ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಮಗಾರಿಗಳನ್ನು ಮೇಲ್ದರ್ಜೆಗೆ ಏರಿಸುವ ನಿಟ್ಟಿನಲ್ಲಿ ರಸ್ತೆ, ಚರಂಡಿ, ಕಾವೇರಿ ಕುಡಿಯುವ ನೀರಿನಂಥ ಮೂಲಭೂತ ಸೌಕರ್ಯಗಳನ್ನು ನೀಡುವ ನಿಟ್ಟಿನಿಂದ ಪಟ್ಟಣದ ಹಲವು ಬಡಾವಣೆಗಳಲ್ಲಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ಶಾಸಕರಾದ ಇಕ್ಬಾಲ್ ಹುಸೇನ್ ನೆರವೇರಿಸಿದರು. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯನ್ನು ಶೀಘ್ರವೇ ಪುರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸುವ ಕಾರ್ಯ ಪ್ರಾರಂಭವಾಗಿದೆ ಎಂದು ಇಕ್ಬಾಲ್ ಹುಸೇನ್ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶಿವಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ವೇತಾಬಾಯಿ, ಗ್ಯಾರಂಟಿ ಅನುಷ್ಠಾನ ಜಿಲ್ಲಾಧ್ಯಕ್ಷ ಕೆ ರಾಜು, ಬಮೂಲ್ ನಿರ್ದೇಶಕ ಎಚ್ ಎಸ್. ಹರೀಶ್ ಕುಮಾರ್, ಗಬ್ಬಾಡಿ ರವಿ, ಕೋಟೆಕುಮಾರ್, ಭುಜಂಗಯ್ಯ ಮುಂತಾದವರು ಉಪಸ್ಥಿತರಿದ್ದರು.
ರೋಡಿ ಆಗ್ಲಿ, ಮೋರಿ ಆಗ್ಲಿ, ನೀರಾಗ್ಲಿ ಒಂದು ಇಲ್ಲ. ಈಗ ನಾವು ಕಂದಾಯ ಕಟ್ತಾ ಇದ್ದೀವಿ.
ಈಗ ಒಂದ್ಸಾರಿ ಹೇಳಿ ಇದೆ, ಈಗ ಅವ್ರು ಹೇಳ್ತಾರೆ.
ನಾವು ಮಾತಾಡಕ್ ಅವಕಾಶ ಕೊಡಿ ಒಂಚೂರು.
ನೀವ್ ಹೇಳ್ತಾ ಇದ್ದೀರಿ, ಅವ್ರು ಹೇಳ್ತಾರೆ ಈಗ.
ಎಲ್ಲ ಇದ್ದು ಹಣ ಹೇಳಿ.
ಮಾಡಿ ಇರಿ ಇರಿ, ಕೇಳ್ಕೊಳ್ಳಿ, ಎಲ್ಲ ಹೇಳ್ಕೊಳ್ಳಿ.
ಈಗ ಎಲ್ಲ ಇಡೀ ಚಾಮುಂಡೇಶ್ವರಿ ಬಡಾವಣೆನ ಅಭಿವೃದ್ಧಿ ಮಾಡೋದಾದ್ರೆ ಕೆಲಸ ಮಾಡಿ, ಇಲ್ಲ ಒಂದ್ ರೋಡ್ ಮಾಡಿ ಇನ್ನೊಂದ್ ರೋಡ್ ಬಿಟ್ಟು ಹೋಯ್ತೀವಿ ಅಂದ್ರೆ ಹಣ ಬೇಜಾರ್ ಮಾಡ್ಕೋಬೇಡಿ, ಮಾಡಬೇಡಿ, ನಿಲ್ಸಿ ಅಷ್ಟೇ. ಎಲ್ಲಾರು ಬಂದು ಬಂದು ಭರವಸೆ ಕೊಡ್ತಾರೆ ಹೊರತು ಯಾರು ಮಾಡಲ್ಲ ಅಣ್ಣ. ಬಾಲಾಜಿಯವರು ಹೇಳಿದ್ರು, ಅಣ್ಣ ನಿಮ್ಗೆ ಯಾಕಕ್ಕ 4 ತಿಂಗಳಲ್ಲಿ ನಮ್ಮ ಸಾಹೇಬ್ರು ಬರ್ತಾರೆ, ಎಲ್ಲ ಮಾಡ್ತಾರೆ ಅಂದ್ರು.
35 ವರ್ಷ ಮಾಡ್ಲಾ.
ಸರ್, ಟೋಟಲ್ಲು 280 ಮೀಟ್ರ್ ಚರಂಡಿ ಇದೆ ಸರ್. ಇದು ಇಲ್ಲೆಲ್ಲ ಚರಂಡಿ ಇಲ್ಲ ಸರ್ ಒಳಗಡೆ. ಈ ಚರಂಡಿ ಇಲ್ಲಿಂದ ಕೆಳಗಡೆನೇ ಇದೆ ಸರ್. ಮತ್ತೆ ಅಲ್ಲಿ ಮೇಲ್ಗಡೆ ಕೂಡ ಚರಂಡಿ ಹಳೇದಿದೆ ಸರ್.
ಬರಲ್ಲ ಬರಲ್ಲ ನಾಗರಾಜಣ್ಣ ಅವರಲ್ಲಿ.
ಈಗ ಇದು ಮತ್ತೆ ಆಚೆ ಕಡೆ ಕ್ರಾಸ್ ಇದೆ ಸರ್. ಆ ಕ್ರಾಸಿಂದ ಎಲ್ಲ ಬರಂಗೆ ತಗೊಂಡಿದ್ದೀವಿ ಸರ್ ಇದು ಚರಂಡಿ.
ಏ, ಫುಲ್ ಹತ್ಕೊಬಿಡಿ, ಅವ ಹರ್ಕೊಬತ್ತದ ಆ ಕಡೆ ಹಂಗೆ.
ಇದು ತಾರ್ ರೋಡ್ ತಗೊಂಡಿದ್ದೀನಿ.
ಬಿಸಿಗ್ ಬ ಹರ್ಕೊಂಡ್ಬಿಡ್ತದೆ.
ಮಾಡ್ತೀವಿ ಸರ್. ಹಾಂ ಸರ್. ಇಲ್ಲ ಸರ್, ಈಗ ಸದ್ಯಕ್ಕೆ ಈಗ ಎಲ್ಲೆಲ್ಲಿ ಬ್ಯಾಲೆನ್ಸ್ ಚರಂಡಿ ಹಾಕ್ದಂಗಿರೋದು ಭಾಳ ಇದೆ.
ಅಣ್ಣ, ಒಂದ್ ನಿಮಿಷ ಹಿಂದಕ್ಕೆ ನಿಂತ್ಕೊಡ್ರಿ, ಯಾರು ಕಾಣಲ್ಲ. ಹಿಂದೆ ಬಗ್ರು.
ಬೇಜಾರಲ್ವಾ?
ಆಯ್ತು ಅಣ್ಣ.
ಬರ್ತಾರೆ ಅಲ್ಲಿಗ್ ಮಾತ್ರ ಬೀಗ್ ಬೀಗ್ ಕೊಡ್ತಾರೆ ಹಾಕೊಂಡ್ ಹೋಯ್ತಾರೆ. ನಾವು ರೋಡಲ್ಲಿ ನೀರಿಲ್ಲ, ಮೋರಿಲ್ಲ, ನೀರಿಲ್ಲ. ಏನು ಹಾಕಲ್ಲ ಪಂಚಾಯತಿ ತಿಕ್ಕಿ ಮೇಲೆ ಹಾಕೊಳ್ಳೋದು.
ಹೇಳಿದ್ರೆ ಮಾಡ್ತಾರೆ ಬಿಡಿ.
15 ಲಕ್ಷ ಇದೆ ಸರ್, ರೋಡು ಮತ್ತೆ ಡ್ರೈನ್ ಎರಡು ಇದೆ ಸರ್. ಇದು ಹಾಂ ಸರ್, ಇಲ್ಲಿಂದ ಹಿಂಗೆ ಆ ರೋಡ್.
ಹುಡುಗರು ಒಳಗೆ ಬರ್ರ ಇಲ್ಲಿ.
ಒಂಚೂರು
ಬೇರೆ ಜನ ಸಂಖ್ಯೆ ತಾಕ್ತಾರೆ ಇಬ್ರು ಚಿಂತೆ ಎಲ್ಲ.
ಫೋಟೋ ಹೊಡಿಯಪ್ಪ.
ನೀಟಾಗಿ ಮಾಡಿ ಅದಕ್ಕೆ
ಅವೆಲ್ಲ ಎತ್ಬಿಡಿ, ಬಾಳೆಹಣ್ಣು ಗಿಳೆಹಣ್ಣೆಲ್ಲ ಎತ್ಬಿಟ್ಟು.
ಬಾಳೆಹಣ್ಣು ಎರಡು ಕೇಕ್ ಕೊಡ್ರಿ.
ನೆಕ್ಸ್ಟ್ ಸಂಖ್ಯೆ ಎತ್ಕೊಳ್ರಿ ಅಣ್ಣ, ಸಂಖ್ಯೆ ಎತ್ಕೊಳ್ರಿ, ಹಾಕೊಳ್ರಿ.
ಪಟ್ಟಣ ಪಂಚಾಯತಿ ಮೊದಲು ಪಂಚಾಯತಿ ವ್ಯಾಪ್ತಿನಲ್ಲಿ ಇತ್ತಿದ್ದು. ಇವತ್ತು ಅದನ್ನು ಅಪ್ಗ್ರೇಡೇಷನ್ ಮಾಡಿ ಸರ್ಕಾರ ಇವತ್ತು ಪಟ್ಟಣ ಪಂಚಾಯತಿ ಮಾಡಿದೆ. ಈಗಾಗಲೇ ನಾವು ಇದನ್ನು ಪುರಸಭೆ ಮಾಡಲಿಕ್ಕೂ ನಾವು ಈಗಾಗಲೇ ಮನವಿಯನ್ನು ಮಾಡಿದ್ದೀವಿ. ಎಲ್ಲವೂ ಕೂಡ ಕಾರ್ಯಗತ ಆಗಿದೆ. ಅದನ್ನು ಪುರಸಭೆ ಅಂತೇಳಿ ಒಂದು 15-20 ದಿವಸ, ಒಂದು ತಿಂಗಳಲ್ಲಿ ಇದು ಪುರಸಭೆ ಕೂಡ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿರುವಂಥ ರೋಡ್ಗಳು, ಚರಂಡಿಗಳು ಯಾವುದೂ ಕೂಡ ಶುದ್ಧವಾಗಿಲ್ಲ. ಇವತ್ತು ನಾವು ಹೊಸದಾಗಿ ನಾವೆಲ್ಲರೂ ಕೂಡ ರೋಡು, ರಸ್ತೆ, ಚರಂಡಿ ನಾವೆಲ್ಲ ಕಾಮಗಾರಿಗಳನ್ನು ನಾವು ಅಭಿವೃದ್ಧಿಗೆ ನಾವೆಲ್ಲ ಈಗ ಕೆಲಸ ಕಾರ್ಯಗಳನ್ನು ನಾವೆಲ್ಲ ಪ್ರಾರಂಭ ಮಾಡಿದ್ದೀವಿ. ಸೊ ಇವತ್ತು ಸುಮಾರು 4 ಕೋಟಿ ರೂಪಾಯಿ ಕೆಲಸ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ರಸ್ತೆ, ಚರಂಡಿ ಎಲ್ಲವೂ ಕೂಡ ಮಾಡ್ತೀವಿ. ಇನ್ನೂ 4-5 ಕೋಟಿ ನೆಕ್ಸ್ಟ್ ವೀಕ್ ಇನ್ನೊಂದು ಶಾರ್ಟ್ ಟರ್ಮ್ ಟೆಂಡರ್, ಇನ್ನೊಂದು 7 ದಿವಸ ಟೆಂಡರ್ ಕೂಡ ಕರೆದಿದ್ದಾರೆ. ಸೊ ಅದನ್ನು ಕೂಡ ಮಾಡಿ ಸುಮಾರು 8-10 ಕೋಟಿ ರೂಪಾಯಿನ ರಸ್ತೆ, ಚರಂಡಿ, ರೋಡ್ ಎಲ್ಲ ಮಾಡ್ತಾ ಇದ್ದೀವಿ. ಇದ್ರ ಜೊತೆಲಿ ನಮಗೆ ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಒಂದಷ್ಟು ಹಳ್ಳಿಗಳು ಸೇರಿಕೊಂಡಿದೆ. ದ್ಯಾವಸಂದ್ರ, ಈ ನಮ್ಮ ಕೊಳಗನಹಳ್ಳಿ ಪಂಚಾಯತ್, ಭೀಮಸಂದ್ರ, ಹಂಚಿಬೋರೆ, ಈ ಸಾಕಷ್ಟು ಹಳ್ಳಿಗಳು ಸಹ ಅದಕ್ಕೆ 33 ಕೋಟಿ ರೂಪಾಯಿ ಅನುದಾನ ಕೂಡ ಬಿಡುಗಡೆ ಆಗಿದೆ.
ಭೀಮಸಂದ್ರ, ಹಂಚಿಬಾರೆ, ಹಳೆ ಹೊಸಕಬಾಡಿ, ಕೆಬ್ಬೆದೊಡ್ಡಿ, ಮುಡೇನಹಳ್ಳಿ.
ಅದು ಟೆಂಡರ್ ಕೂಡ ಆಗಿದೆ. ಅದಕ್ಕೆ ವರ್ಕ್ ಆರ್ಡರ್ ಕೂಡ ತಗೊಬಿಟ್ಟಿದ್ದಾರೆ. ಅದಕ್ಕೆ ಶುದ್ಧ ಕುಡಿಯೋ ನೀರು, ಕಾವೇರಿ ನೀರು, ರಸ್ತೆ, ಚರಂಡಿ ದುರಸ್ತಿ ಮಾಡುವಂಥದ್ದಕ್ಕೆ ಅದು ಕೂಡ 33 ಕೋಟಿ ಅದು ಕೂಡ ದುಡ್ಡು ಬಿಡುಗಡೆ, ಅದು ಕೂಡ ಚಾಲನೆ ನೆಕ್ಸ್ಟ್ ವೀಕ್ ನಾವು ಚಾಲನೆ ಕೊಡಬೇಕಾಗಿದೆ. ಸೊ ಹಿಂಗೆ ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳು ನಾವು ಮಾಡಬೇಕಾಗಿದೆ. ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು 4 ಕೋಟಿ ಚಾಲನೆಯನ್ನು ಕೊಟ್ಟಿದ್ದೀವಿ. ಇನ್ನು ಮುಂದಕ್ಕೆ ಬಾಕಿ ಹಣದ ಎಲ್ಲ ಕೂಡ ಬಿಡುಗಡೆ ವರ್ಕ್ ಆರ್ಡರ್ ತಗೊಂಡ ತಕ್ಷಣ ಎಲ್ಲ ಇವತ್ತು ಅದು ಕೂಡ ಪ್ರಾರಂಭ ಮಾಡ್ತೀವಿ. ಇದು ಒಂದಂತ ದೇವತೆ. ನಾವು ರಾಮನಗರದಲ್ಲೂ ಆರಾಧನೆ, ಪೂಜೆ ಎಲ್ಲವೂ ಕೂಡ ಮಾಡ್ತೀವಿ. ನಮ್ಮ ನಾಡಿನ ದೇವತೆ ಕೂಡ ಇವತ್ತು ಚಾಮುಂಡೇಶ್ವರಿ ದಸರಾ ಈಗ ಆಚರಣೆ ಮಾಡ್ತಾ ಇದ್ದೀವಿ. ಅವಳ ಕೃಪೆಯಿಂದ, ಅವಳ ದಯೆಯಿಂದ, ಅವರ ಆಶೀರ್ವಾದದಿಂದ ಒಳ್ಳೆ ಮಳೆ, ಬೆಳೆ ಎಲ್ಲವೂ ಕೂಡ ಆಗಲಿ. ಏನು ಇವತ್ತು ಈ ಮಾಧ್ಯಮದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ಈ ಹಗರಣಗಳು, ಅದು ಇದು FIRಗಳು ನೋಡ್ತಾ ಇದ್ದೀವಿ. ಅದೆಲ್ಲವೂ ಕೂಡ ಅದಕ್ಕೆ ಒಂದು ಫುಲ್ ಸ್ಟಾಪ್ ಆಗಬೇಕು, ನಿಲ್ಬೇಕು ಇವೆಲ್ಲನೂ. ನಾವೆಲ್ಲರೂ ಕೂಡ ಅಭಿವೃದ್ಧಿಗಳ ಬಗ್ಗೆ ಗಮನ ಹರಿಸ್ಬೇಕೇ ಹೊರತು ನಂದೇನು ನಿಂದೇನು ಅನ್ನುವಷ್ಟು ಇವತ್ತು ವಲಸೆ ರಾಜಕಾರಣ ಮಾಡಿ ಇವತ್ತು ಸಾಕಷ್ಟು ರೀತಿಯಲ್ಲಿ ಜನಗಳೇ ಬೇಜಾರಾಗ್ಬಿಟ್ಟಿದ್ದಾರೆ. ಮಾತಾಡಿದ್ರೆ TV ಹಾಕಿದ್ರೆ ಬೇರೆ ಏನೂ ಕಾಣ್ತಾರೆ. ಇಷ್ಟೊಂದು ಮಳೆ ಬೀಳ್ತಾ ಇದೆ, ಎಲ್ಲರ ಮನೆಯಲ್ಲೂ ಬೆಳೆಗಳು, ಮಳೆಗಳು, ರೋಡ್ಗಳು, ಬ್ರಿಡ್ಜ್ಗಳು ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ತಾ ಇದೆ. ಜನ ಸಾಯ್ತಾ ಇದ್ದಾರೆ, ಜಾನುವಾರುಗಳು ಸಾಯ್ತಾ ಇದ್ದಾರೆ. ಬೇಕಾದಷ್ಟು ರೀತಿಯಲ್ಲಿ ನಾವು ಆಲೋಚನೆ ಮಾಡಬೇಕಾಗತ್ತೆ ಇವತ್ತೆಲ್ಲರೂ ಕೂಡ. ಆ ಒಂದು ನಿಟ್ಟಿನಲ್ಲಿ ನಾನು ಎಲ್ರಿಗೂ ಕೈ ಮುಗಿದು ಕೇಳ್ಕೊಡ್ತೀನಿ, ಇದನ್ನ ಇಲ್ಲಿಗೆ ಫುಲ್ ಸ್ಟಾಪ್ ಮಾಡಿ ಅವರೆಲ್ಲರೂ ಕೂಡ ನಮ್ಮ ನಮ್ಮ ಜವಾಬ್ದಾರಿಯನ್ನು ಅರಿತು ನಮ್ಮ ನಮ್ಮ ಸ್ಥಾನಮಾನದ ಗೌರವವನ್ನು ಕಾಪಾಡ್ಕೋಬೇಕು ಅಂತ ನಾನು ಎಲ್ಲರೂ ಕೂಡ ಮನವಿ ಮಾಡ್ತೀನಿ.
ಅಭಿವೃದ್ಧಿ ಕಡೆ.